2016ರ ಜುಲೈ 22ರಂದು ಎಎನ್-32 ವಿಮಾನ ನಾಪತ್ತೆಯಾಗಿತ್ತು. ಚೆನ್ನೈನ ಅಂಡಮಾನ್ನ ಪೋರ್ಟ್ ಬ್ಲೇರ್ಗೆ ತೆರಳಿದ್ದ ವಿಮಾನ ದಿಢೀರ್ ನಾಪತ್ತೆಯಾಗಿತ್ತು. ಈ ವಿಮಾನದಲ್ಲಿ ಬೆಳ್ತಂಗಡಿಯ ಗುರುವಾಯನಕೆರೆಯ ಯೋಧ ಏಕನಾಥ್ ಶೆಟ್ಟಿ ಇದ್ರು. ಇನ್ನೇನು ಅವರು ನಿವೃತ್ತಿಯಾಗೋದಕ್ಕೆ ಕೆಲವೇ ದಿನಗಳು ಬಾಕಿ ಇತ್ತು. ಈ ಸಂದರ್ಭದಲ್ಲಿ ಅವರಿದ್ದಂಥ ವಿಮಾನ ದಿಢೀರ್ ನಾಪತ್ತೆಯಾಗಿತ್ತು. ವಿಮಾನದ ಯಾವುದೇ ರೀತಿಯಾದಂಥ ಸುಳಿವು ಸಿಕ್ಕಿರಲಿಲ್ಲ. ಏಕನಾಥ್ ಶೆಟ್ಟಿ ಅವರ ಸುಳಿವು ಕೂಡ ಸಿಕ್ಕಿರಲಿಲ್ಲ. ಸಾಕಷ್ಟು ಹುಡುಕಾಟ ನಡೆಸಿದ್ರು ಕೂಡ ವಿಮಾನಕ್ಕೆ ಸಂಬಂಧಪಟ್ಟ ಯಾವುದೇ ಕುರುಹು ಕೂಡ ಸಿಕ್ಕಿರಲಿಲ್ಲ. ವಾಯುಸೇನೆಯ ಡಿಫೆನ್ಸ್ ಸೆಕ್ಯೂರಿಟಿ ಫೋರ್ಸ್ನಲ್ಲಿ ಕೆಲಸವನ್ನ ಮಾಡ್ತಾ ಇದ್ರು ಏಕನಾಥ್ ಶೆಟ್ಟಿ ಅವರು. ದಿಢೀರ್ ನಾಪತ್ತೆಯಾದಂಥ ವಿಮಾನದಲ್ಲಿದ್ರು. ವಿಮಾನಕ್ಕೆ ಸಂಬಂಧಪಟ್ಟಂತೆ ಎಷ್ಟೇ ಹುಡುಕಾಟ ನಡೆಸಿದ್ರು ಕೂಡ ಯಾವುದೇ ರೀತಿಯಾದಂತಹ ಸುಳಿವು ಸಿಕ್ಕಿರಲಿಲ್ಲ. ಜುಲೈ 22ರಂದು ಆ ಒಂದು ವಿಮಾನ ನಾಪತ್ತೆಯಾಗಿತ್ತು 2016ರಲ್ಲಿ. ಆಗ ಯೋಧ ಏಕನಾಥ್ ಶೆಟ್ಟಿ ಅವರಿಗೆ 48 ವರ್ಷ ವಯಸ್ಸು. ಇನ್ನೇನು ಕೆಲವೇ ದಿನದಲ್ಲಿ ಅವರು ನಿವೃತ್ತಿ ಆಗಬೇಕಾಗಿತ್ತು. ಇನ್ನು ಏಕನಾಥ್ ಶೆಟ್ಟಿ 1985ರಲ್ಲಿ ಭಾರತೀಯ ಸೇನೆಗೆ ಸೇರ್ಪಡೆಯಾಗಿದ್ರು. 2016ರಲ್ಲಿ ಇನ್ನೇನು ನಿವೃತ್ತಿ ಆಗಬೇಕಿತ್ತು, ಕೆಲವು ದಿನಗಳು ಬಾಕಿ ಇತ್ತು. ಆ ಸಂದರ್ಭದಲ್ಲಿ ಅವರು ದಿಢೀರ್ ನಾಪತ್ತೆಯಾಗಿದ್ರು. ವಿಮಾನವೇ ನಾಪತ್ತೆಯಾಗಿತ್ತು. ಅವರು ಸಂಚರಿಸ್ತಾ ಇದ್ದಂಥ ಏರ್ಫೋರ್ಸ್ಗೆ ಸಂಬಂಧಪಟ್ಟಂಥ ವಿಮಾನ ಅದು. ಏನೇ ಹುಡುಕಾಟ ನಡೆಸಿದ್ರು ಕೂಡ ವಿಮಾನ ಇರ್ಬೋದು, ಅದರಲ್ಲಿದ್ದಂಥ ವ್ಯಕ್ತಿಗಳ ಬಗ್ಗೆ ಇರ್ಬೋದು, ಯಾವುದೇ ರೀತಿಯಾದಂಥ ಸುಳಿವು ಕೂಡ ಸಿಕ್ಕಿರಲಿಲ್ಲ. ಕೊನೆಗೆ ಏಕನಾಥ್ ಶೆಟ್ಟಿ ಅವರ ಕುಟುಂಬಕ್ಕೆ ವಾಯುಸೇನೆ ಅವರ ಸಮವಸ್ತ್ರವನ್ನ ನೀಡುತ್ತೆ, ಎಲ್ಲ ರೀತಿಯಾದಂತಹ ಗೌರವಗಳನ್ನ ಸಲ್ಲಿಸುತ್ತೆ. ಇದೆಲ್ಲ ಆದ ಬಳಿಕ ಇದೀಗ 2024, 2016ರಲ್ಲಿ ನಾಪತ್ತೆಯಾದ ವಿಮಾನದ ಅವಶೇಷ ಇದೀಗ ಪತ್ತೆಯಾಗಿದೆ. ಈ ಬಗ್ಗೆ ಅಪ್ಡೇಟ್ಸ್ ಲಭ್ಯ ಆಗ್ತಾ ಇದೆ. ಘಟನೆ ನಡೆದು 6 ವರ್ಷಗಳ ಬಳಿಕ ಈಗ ಆ ವಿಮಾನದ ಅವಶೇಷಗಳು ಪತ್ತೆಯಾಗಿದೆ. National Institute of Ocean Technology ಆಳ ಸಮುದ್ರದಲ್ಲಿ ಒಂದು ಪರಿಶೀಲನೆಯನ್ನ ನಡೆಸಿತ್ತು. ಫೋಟೋಗ್ರಫಿಗೆ ಸಂಬಂಧಪಟ್ಟಂತೆ ಒಂದು ಪರಿಶೋಧನೆಯನ್ನ ನಡೆಸಿತ್ತು. ಈ ಸಂದರ್ಭದಲ್ಲಿ ಚೆನ್ನೈ ಕರಾವಳಿಯಿಂದ ಸರಿಸುಮಾರು 140 ನಾಟಿಕಲ್ ಮೈಲುಗಳಷ್ಟು ದೂರದಲ್ಲಿ ಅವಶೇಷಗಳು ಪತ್ತೆಯಾಗಿದೆ. ಅದನ್ನ ನೋಡಿದಾಗ ಅದು 2016ರಲ್ಲಿ ನಾಪತ್ತೆಯಾಗಿದ್ದಂಥ ಎಎನ್-32 ವಿಮಾನದ ಅವಶೇಷ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗಿದೆ. 3400 ಮೀಟರ್ ಆಳದಲ್ಲಿ ಈ ಅವಶೇಷ ಪತ್ತೆಯಾಗಿದೆ. ಸದ್ಯ ಇದು ಆ ಮಿಸ್ ಆದಂಥ ವಿಮಾನದ ಅವಶೇಷ ಅಂತ ಹೇಳಲಾಗ್ತಾ ಇದೆ. ಆ ವಿಮಾನದಲ್ಲಿದ್ದಂಥ ವ್ಯಕ್ತಿಗಳು ಏನಾದ್ರೂ ಅನ್ನೋದು ಇನ್ನೂ ಕೂಡ ನಿಗೂಢವಾಗಿಯೇ ಉಳಿದಿದೆ.